ಎಲ್ರಿಗೂ ನಮಸ್ತೆ and welcome back to the channel. Friends, ಬನ್ನಿ ಇವತ್ತಿನ ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಅಂತೂ ನನಗೆ ತುಂಬಾ ಪೀಸಾಗಿ ಕಾಮಾಗಿ ಹೋಯಿತು ಅಂತಲೇ ಹೇಳ್ಬೋದು. ಕೆಲವೊಂದು ದಿನಗಳು ಹಾಗೆಯೇ ತುಂಬಾ ಬೇಗ ಬೇಗ ಹರಿಬರಿ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಕೆಲವೊಂದೊಂದು ದಿನಗಳು ನಾವು ನಿಧಾನವಾಗಿ ಕೆಲಸ ಮಾಡ್ಕೊಂಡ್ರೂ ಕಾಮಾಗಿ ಎಲ್ಲ ಕ್ಲೀನಾಗಿ ಆಗ್ತಾ ಹೋಗುತ್ತೆ. ಕೆಲವೊಂದು ದಿನ ಅಂತೂ ತುಂಬಾ ಕಿರಿಕಿರಿ ಅಂತ ಅನ್ನಿಸುತ್ತೆ, ಬಟ್ ಇವತ್ತು ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಗ್ರೋಸರಿಗಳೆಲ್ಲ ರೀಫಿಲ್ ಮಾಡಬೇಕಾಗಿತ್ತು, ಎಲ್ಲದನ್ನು ಮಾಡಿಕೊಂಡೆ. ಹಾಗೆಯೇ ನನ್ನ ಮಗನಿಗೆ ಹೋಮ್ವರ್ಕ್ ಕೂಡ ಮಾಡಿಸ್ದೆ. ಅವನಿಗೆ ಹೋಮ್ವರ್ಕ್ ಮಾಡಿಸಿದ್ರೆ ನನಗೆ ಒಂದು ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋದಕ್ಕೂ ಟೈಮ್ ಸಿಗುತ್ತೆ. ಹಾಗಾಗಿ ಅವ್ನು ಸ್ಕೂಲಿಂದ ಬಂದ ತಕ್ಷಣ ಅವನಿಗೆ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಊಟ ಮಾಡಿಸಿ ಮಲಗಿಸ್ಬಿಡ್ತೀನಿ. ಆಮೇಲೆ ನಾನು ಸ್ವಲ್ಪ ನಿಧಾನವಾಗಿ ಆರಾಮಾಗಿ ಕೆಲಸಗಳನ್ನು ಸಹ ಮಾಡ್ಕೋಬೋದು ಅಂತ. ನನ್ನ ಮಗ ಲಾಸ್ಟ್ ಇಯರು ಪ್ರೀ KGನಲ್ಲಿದ್ದಾಗ ನಾನು ಅವನಿಗೆ ಓದಿಸೋದಕ್ಕೆಲ್ಲ ಏನು ಅಷ್ಟು ಇದು ಮಾಡ್ತಾ ಇರಲಿಲ್ಲ, ಅಂದರೆ ಜಾಸ್ತಿ ಫೋರ್ಸ್ ಮಾಡಿ ಓದಿಸೋದಕ್ಕೆಲ್ಲ ಹೋಗ್ತಾ ಇರಲಿಲ್ಲ. ಇವಾಗಲೂ ಕೂಡ ಅಷ್ಟೇ, ಅವನಿಗೆ ಜಾಸ್ತಿ ಫೋರ್ಸ್ ಮಾಡಿ ಓದಿಸೋದಕ್ಕೆ ಏನಕ್ಕೂ ಹೋಗಲ್ಲ. ಏಕೆ ಅಂತಂದರೆ ಅವನಿಗೆ ಫೋರ್ಸ್ ಮಾಡಿ ಹೇಳ್ಕೊಡೋದಕ್ಕೂ ಆಗಲ್ಲ, ಒಂದತ್ರ ಮಕ್ಕಳು ಕೂರೋದೇ ಇಲ್ಲ. ಹಾಗಂತ ನೆಗ್ಲೆಕ್ಟ್ ಮಾಡಿ ಬಿಡೋದೂ ಇಲ್ಲ. ಏಕಂತಂದರೆ ಅವನು ಇವಾಗ LKGನಲ್ಲಿದ್ದಾನೆ. ಸೊ ಅವನಿಗೆ ಏನಂತ ಅಂದರೆ ಇವಾಗ ಒಂದು ಮನೆ ಕಟ್ಟಬೇಕಾದ್ರೆ ಒಂದು ಪಿಲ್ಲರು ಫೌಂಡೇಶನ್ನು ಎಷ್ಟು ಇಂಪಾರ್ಟೆಂಟು, ಮಕ್ಕಳಿಗೂ ಅಷ್ಟೇ. ಇವಾಗ LKG UKG ಈ ಎಲ್ಲ ಅವ್ರ ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಏನು ಕಲಿತಾರೋ ಅದನ್ನೇ ಅವರು ಮುಂದೆ ಕ್ಯಾರಿ ಮಾಡ್ತಾರೆ. ಹಾಗಾಗಿ ಅವನಿಗೆ ಸ್ವಲ್ಪ ನಾನು ತುಂಬಾ ಇಂಟ್ರೆಸ್ಟ್ ಕೊಟ್ಟು ಕೂರಿಸ್ಕೊಂಡು ಅವನಿಗೆ ಓದೋದಕ್ಕೆ ಇಂಟ್ರೆಸ್ಟ್ ಬರೋ ರೀತಿ ಅವನಿಗೆ ಏನೇನಾದರೂ ಹೇಳ್ಕೊಂಡು ಕೂರಿಸ್ಕೊಂಡು ನಾನು ಓದಿಸ್ತಾ ಇರ್ತೀನಿ. ಯಾವುದನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಡೈಲಿ ಒಂದು ಹಾಫ್ ಆನ್ ಅವರು ಹೋಮ್ವರ್ಕ್ ಮಾಡಿಸಿದ್ರೆ ಇನ್ನೂ ಒಂದು ಹಾಫ್ ಆನ್ ಅವರು ಕೂರಿಸ್ಕೊಂಡು ಏನಾದರೂ ಹೇಳ್ಕೊಡ್ತಾ ಇರ್ತೀನಿ. ಇನ್ನು ನಾನು ಕೆಲವೊಂದೊಂದು ಟೈಮ್ ಏನಾದ್ರೂ ಓರಲ್ಲಿ ಹೇಳ್ಕೊಡ್ಬೇಕು ಅಂತ ಅಂದರೆ ನಾನು ಕೆಲಸ ಮಾಡ್ತಾ ಇರಬೇಕಾದ್ರೇ ಅವನಿಗೆ ಹಾಗೇನೆ ರೈಮ್ಸು ಅದು ಇದು ಎಲ್ಲ ಹೇಳ್ಕೊಡ್ತಾ ಇರ್ತೀನಿ. ಸೊ that ಅವ್ನು ಕಲಿತಾನೆ ಅಂತ ಹೇಳ್ಬಿಟ್ಟು 1 ಅವರ್ ಕಂಟಿನ್ಯೂಸ್ ಆಗಿ ಅವ್ನು ಒಂದೇ ಟೈಮ್ ಕೂತ್ಕೊಂಡು ಓದೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಸ್ಕೂಲಿಂದ ಬಂದ ತಕ್ಷಣ ಹೋಮ್ವರ್ಕ್ ಮಾಡಿಸ್ತೀನಿ. ಮತ್ತು ಅವ್ನು ಮಲಗಿ ಎದ್ದಾದಮೇಲೆ ಸ್ವಲ್ಪ ಹಾಲೆಲ್ಲ ಕೊಟ್ಬಿಟ್ಟು ಆವಾಗ ಸ್ವಲ್ಪ ಏನಾದರೂ ಕೂರಿಸ್ಕೊಂಡು ಓದಿಸೋದು, ಎಕ್ಸ್ಟ್ರಾ ಬರ್ಸೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತೀನಿ. ಹಾಗೆ ಅವ್ನು ಮಲಗಿದ್ನಲ್ವ, ಹಾಗಾಗಿ ಸ್ವಲ್ಪ ಗಿಡಗಳಿಗೆಲ್ಲ ನೀರನ್ನು ಹಾಕಬೇಕಾಗಿತ್ತು. ನೀರನ್ನು ಹಾಕಬೇಕಾದ್ರೆ ಯಾವಾಗಲೂ ನಾನು ಅಷ್ಟೇ ಮಣ್ಣನ್ನು ಟೆಸ್ಟ್ ಮಾಡಿ ನೋಡಿಬಿಟ್ಟು ಹಾಕ್ತೀನಿ. ಹೇಗೆ ಅಂತಂದರೆ ಇಂಡೋರ್ plants ಇದೆಯಲ್ಲ, ಅದನ್ನು ತುಂಬಾ ಕೇರ್ ಮಾಡಬೇಕು. ಔಟ್ಸೈಡ್ ಇಟ್ಟಿರೋದಾದರೆ ಹೇಗೋ ಬೆಳ್ಕೊಬಿಡುತ್ತೆ, ಬಟ್ ಇಂಡೋರ್ plants ಆಗಲ್ಲ. ವೀಕ್ಲಿ ಒನ್ಸ್ದಾದ್ರೂ ಬಿಸಿಲಲ್ಲಿ ಇಡಬೇಕು, ಮತ್ತು ಸಾಯಿಲೆಲ್ಲ ಟೆಸ್ಟ್ ಮಾಡಿ ವಾಟರ್ ಹಾಕಬೇಕಾಗುತ್ತೆ. ಹಾಗಾಗಿ ನಾನು ಕೆಲವೊಂದೊಂದು ಗಿಡಗಳಲ್ಲಿ ಒಂದೊಂದು ಎಲೆಗಳೆಲ್ಲ ಡ್ರೈ ಆಗೋಗಿತ್ತು, ಅದನ್ನೆಲ್ಲ ಕಟ್ ಮಾಡಿ ತೆಗೆದೆ.
ಇನ್ನು ಇಲ್ಲೊಂದು ಫಾಟ್ ಇಟ್ಟಿದೆ, ಮನಿ ಪ್ಲ್ಯಾಂಟ್ ಇದು, ಅದು ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಹಾಗಾಗಿ ಅದಕ್ಕೊಂದು ಏನು ಯಾವುದಾದ್ರೂ ಫಾಟ್ ಇಡೋಣ ಅಂತ ಇಟ್ಟಿದೆ, ಬಟ್ ಅದು ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ನಿಸ್ತು. ನನ್ನ ಮಗ ಎದ್ದಿದ್ದಾಗ ಈ ಕೆಲಸಗಳನ್ನೆಲ್ಲನೂ ಮಾಡ್ಕೊಳ್ಳೋದಕ್ಕೋದ್ರೆ ನಾನು ನೀರು ಹಾಕ್ತೀನಿ ಅಂತ ಬಂದುಬಿಟ್ಟು ಒಂದೇ ಟೈಮ್ ಜಾಸ್ತಿ ನೀರು ಹಾಕೋದು ಆ ರೀತಿ ಎಲ್ಲ ಮಾಡ್ತೇನೆ. ಇವಕ್ಕೆಲ್ಲ ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು, ನೋಡ್ಕೊಂಡು ಹಾಕಬೇಕು. ಹಾಗಾಗಿ ಸರಿ ಅವ್ನು ಮಲಗಿದ್ನಲ್ಲ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಮಾಡ್ಕೊಳ್ತಾ ಇದ್ದೆ. ಇನ್ನೊಂದೇನಂತ ಅಂದರೆ ಮಕ್ಕಳು ಮಲಗಿದ್ದಾಗ ಕೆಲಸಗಳು ಬೇಗ ಬೇಗ ಆಗೋಗುತ್ತೆ, ಆರಾಮಾಗೆಲ್ಲ ಈಸಿಯಾಗಿ ಮಾಡ್ಕೊಳ್ತೀವಿ. ಹಾಗೆ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ ಅಂತ ಅಂದರೆ 1 ಅವರಲ್ಲಿ ಆಗೋ ಕೆಲಸಗಳು 2 ಅವರು ತೊಗೊಳುತ್ತೆ, ಒಂದೊಂದು ಟೈಮ್ ಒಂದು ದಿನವೂ ತೊಗೊಳುತ್ತೆ. ನನಗೆ ಪರ್ಸ್ನಲಿ plants ಎಲ್ಲ ಬೆಳೆಸೋದು ಅಂತಂದರೆ ತುಂಬಾ ಇಷ್ಟ. ಅದರಲ್ಲೂ ತುಂಬ ಹೂವಿನ ಗಿಡಗಳನ್ನು ಹಾಕ್ಕೊಂಡು ಬೆಳೆಸಬೇಕು, ಈ ರೀತಿ ಎಲ್ಲ ತುಂಬಾ ಇಷ್ಟ. ಬಟ್ ಏನು ಮಾಡೋದು, ರೆಂಟ್ ಹೌಸ್ ಆಗಿರೋದ್ರಿಂದ ನಾವು ಆ ರೀತಿ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಎಷ್ಟು ಬೇಕೋ ಅಷ್ಟೇ ಇಟ್ಕೋಬೇಕು. ಆದರೂ ನನ್ನ ಹಸ್ಬೆಂಡ್ ಬೈತಾ ಇರ್ತಾರೆ, ಇಷ್ಟೊಂದು ಗಿಡಗಳು ತೊಗೊಬಂದು ಇಟ್ಕೊಳ್ತಾ ಇದೆಯಲ್ಲ, ಶಿಫ್ಟ್ ಮಾಡಬೇಕಾದ್ರೆ ಎಲ್ಲ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ, ನಿನಗೇನು ಸುಮ್ಮನೆ ತೊಗೊಬಂದು ಇಟ್ಕೊಳ್ತೀಯ, ಶಿಫ್ಟ್ ಮಾಡಿಸ್ಬೇಕಾದ್ರೆ ನಮಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತ. ಬಟ್ ಅದೇನೋ ಗೊತ್ತಿಲ್ಲ, ಎಲ್ಲಾದರೂ ಹೋದಾಗ ಹೊಸ್ದಾಗಿ ಏನಾದರೂ ಒಂದು ಗಿಡ ನೋಡಿದರೆ ಪಟ್ಟಂತ ತೊಗೋಬೇಕು ಅಂತ ಮನಸ್ಸಾಗುತ್ತೆ. ಹಾಗೆ ಮನೆಯಲ್ಲಿ ಈ ರೀತಿ plants ಇಡೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ಗಿಡಗಳನ್ನು ನೋಡ್ತಾ ಇದ್ದರೆ ಸಾಕು, ಮನಸ್ಸಿಗೆ ಏನೋ ಒಂದು ರೀತಿ ಖುಷಿ ಆಗ್ತಾ ಇರುತ್ತೆ, ಸಮಾಧಾನ ಆಗ್ತಾ ಇರುತ್ತೆ. ಅದನ್ನು ಕೇರ್ ಮಾಡೋದಕ್ಕೆ ಅಫ್ಕೋರ್ಸ್ ಗೊತ್ತು ತುಂಬ ಟೈಮ್ ತೊಗೊಳುತ್ತೆ, ಅದಕ್ಕೋಸ್ಕರನೇ ಒಂದಷ್ಟು ಟೈಮ್ನ ಎತ್ತಿಡಬೇಕು ಅಂತ. ಬಟ್ ಅವುಗಳಿಗೋಸ್ಕರ ಏನೇ ಕೆಲಸ ಮಾಡಿದ್ರೂ ಅದು ಕಷ್ಟ ಅಂತ ಅನ್ಸೋದಿಲ್ಲ. ಏಕೆಂದರೆ ಮನೆಗೊಂದು ಅಂದನೇ ಹೆಚ್ಚಿಸ್ತವೆ ಗಿಡಗಳು. ನಾವು ಏನೇ ಇಟ್ಟರೂ ಕೂಡ ಮನೆಯಲ್ಲಿ ಆ plants ಇಟ್ಟಾಗ ಮನೆಗೊಂದು ಲುಕ್ ಬರುತ್ತಲ್ಲ, ಆ ಲುಕ್ಕು ನಾನು ಬೇರೆ ಏನಿಟ್ರೂ ನೋಡಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಮನೆ. ಇನ್ನು ಗಿಡಗಳಿಗೆಲ್ಲ ನೀರು ಹಾಕಿ ಹಾಗೆಯೇ ಸ್ವಲ್ಪ ಎಲೆಗಳ ಮೇಲೆಲ್ಲ ಡಸ್ಟ್ ಕೂತಿತ್ತು, ಅದನ್ನು ಕೂಡ ಎಲ್ಲ ನೀಟಾಗಿ ವೈಪ್ ಮಾಡಿಕೊಂಡೆ. ಸ್ವಲ್ಪ ಹಣ್ಣುಗಳು ತಂದಿದ್ದೆ, ಅದನ್ನೆಲ್ಲ ಎತ್ಬಿಟ್ಟು ಸ್ವಲ್ಪ ಖಾರ ಮತ್ತು ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗ ಎದ್ದೇಳೋ ಅಷ್ಟರಲ್ಲಿ ಖಾರ ಎಲ್ಲ ಮಾಡಿಟ್ರೆ ಆಮೇಲೆ ಸ್ವಲ್ಪ ಅವನಿಗೆ ಹಾಲೆಲ್ಲ ಕೊಟ್ಬಿಟ್ಟು ಸ್ವಲ್ಪ ಓದಿಸ್ಬಿಟ್ಟು ಆಮೇಲೆ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡಿಕೊಟ್ರೆ ತಿಂತಾನೆ ಅಂತ ಹೇಳ್ಬಿಟ್ಟು. ತುಂಬ ಚಳಿ ಇರೋದ್ರಿಂದ ಈ ಖಾರ ಮತ್ತು ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿವತ್ತು ನಮ್ಮೂರು ಸೈಡ್ ಮಾಡ್ತಕ್ಕಂಥ ಗೆಜ್ಗಾರ ಅಂತ ಹೇಳ್ತೀವಿ, ಅದನ್ನು ಮಾಡ್ತಾಯಿದ್ದೀನಿ. ಅಂದಾಗೆ ಈ ರ್ಯಾಕ್ನ ನಾನು ಲಾಸ್ಟ್ ಟೈಮು ಐಕಿಯಾಗಿ ಹೋದಾಗ ತೊಗೊಂಡು ಬಂದಿದ್ದೆ. ಒಂದು ಪ್ರಾಡಕ್ಟ್ನ ರಿಟರ್ನ್ ಮಾಡೋದಕ್ಕೆ ಅಂತ ಹೋಗಿದ್ನಲ್ಲ, ಅದನ್ನು ರಿಟರ್ನ್ ಮಾಡಿ ಇದನ್ನು ತೊಗೊಂಡು ಬಂದೆ. ಈ ರ್ಯಾಕ್ ತುಂಬಾ ಚೆನ್ನಾಗಿದೆ. ಇದೊಂಥರ ಮಲ್ಟಿಪರ್ಪೋಸ್ ಅಂತಲೇ ಹೇಳ್ಬೋದು. ನಾವು ಟಾಯ್ಲೆಟಲ್ಲಾದ್ರೂ ಇಟ್ಕೊಂಡು ಯೂಸ್ ಮಾಡ್ಬೋದು, ಇಲ್ಲ ಏನಾದರೂ plants ಇಡೋದಕ್ಕಾದರೂ ಯೂಸ್ ಮಾಡ್ಬೋದು. ಅಂದರೆ ನಾವು ಹೇಗೆ ಆರ್ಗನೈಸ್ ಮಾಡ್ತೀವಿ ಆ ರೀತಿ ಮಾಡ್ಕೋಬೋದು. ಬಟ್ ನನಗೆ ಇದನ್ನು ಕಿಚನಲ್ಲಿ ಇಟ್ಕೊಳ್ಳೋದಕ್ಕೆ ಅಂತಲೇ ತೊಗೊಂಡು ಬಂದೆ. ಈ ರೀತಿ ಎಲ್ಲ ನನಗೆ ಕೆಲವು ನನ್ನ ಬೌಲ್ಗಳು ಇದೆಲ್ಲ ಫುಲ್ ಹ್ಯಾಂಡಿ ಆಗಿರಲಿ, ಏನಾದರೂ ಮಾಡಬೇಕಾದ್ರೆ ಈ ಸಲಾಡ್ ಎಲ್ಲ ಏನಾದರೂ ಮಾಡಬೇಕಾದ್ರೆ ಅಥವಾ ಏನಾದರೂ ಮಿಕ್ಸ್ ಮಾಡ್ಕೋಬೇಕಾದ್ರೆ ಸಡನ್ನಾಗಿ ಕೈಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಇಲ್ಲಿ ಇಟ್ಕೊಂಡೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೂ ಅಷ್ಟೇ. ಒಂಥರ ನನಗೆ ಕಿಚನಲ್ಲಿ ಇದನ್ನು ಇಟ್ಟಿದ ಮೇಲೆ ಫುಲ್ ಕಿಚನೇ ಒಂಥರ ಎಸ್ಥೆಟಿಕ್ ಲುಕ್ ಕೊಡ್ತಾ ಇತ್ತು. ನೋಡೋದಕ್ಕೂ ಅಷ್ಟೇ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಓಕೆ, ಬನ್ನಿ ಇವಾಗ ಗೆಜ್ಗಾರೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಫಸ್ಟು ನಾನು ಒಂದು ಪಾತ್ರೆಯಲ್ಲಿ ಒಂದು 4 ಟೊಮೆಟೊ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಬೇಯಿಸ್ಕೊಳ್ಳೋದಕ್ಕೆ. ಫುಲ್ ಕಾಯಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಒಂದು 2 ಕಾಯಿ ಇತ್ತು, ಇನ್ನೊಂದು 2 ಸ್ವಲ್ಪ ಹಣ್ಣಾಗಿರೋದಿತ್ತು, ಅದನ್ನೇ ಹಾಕ್ಕೊಂಡೆ. ಒಂದಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಖಾರ ಹೇಗೆ ಬೇಕೋ ಆ ರೀತಿ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಆಯಿತು. ಇನ್ನು ಒಂದು 4 ಹುಣಸೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಣಸೆ ಹಣ್ಣು ಹಾಕ್ಕೊಬಾರ್ದು, ಹುಣಸೆಕಾಯಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಹುಣಸೆಕಾಯಿ ಊರಿಂದ ಕೊಟ್ಟು ಕಳಿಸಿದ್ರು, ಅದನ್ನು ಕೂಡ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಹುಣಸೆಕಾಯಿಗೆ ಒಂದು ಸ್ವಲ್ಪ ನೀರು ಹಾಕಿ ಅದರಲ್ಲಿರ್ತಕ್ಕಂಥ ರಸನ ತೆಕ್ಕೋಬೇಕು. ಇವಾಗ ಮಿಕ್ಸಿ ಜಾರಲ್ಲಿ ಬೇಯಿಸ್ಕೊಂಡಿರ್ತಕ್ಕಂಥ ಟೊಮೆಟೊ ಮತ್ತು ಹಸಿಮೆಣಸಿಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿಮೆಣಸಿಕಾಯಿ ಜೊತೆ ಒಂದಷ್ಟು ಈ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೋಬೇಕು. ಬೆಳ್ಳುಳ್ಳಿ ಹಾಕೋದ್ರಿಂದನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ದಪ್ಪ ದಪ್ಪ ಆದರೆ ತರಿ ತರಿಯಾಗಿ ರುಬ್ಕೋಬೇಕು. ಇವಾಗ ಅದನ್ನು ರುಬ್ಕೊಂಡ ನಂತರ ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಒಂದೆರಡು ಬೆಳ್ಳುಳ್ಳಿನ ಜಜ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಚೆನ್ನಾಗಿ ಜಜ್ಕೋಬೇಕಾಗತ್ತೆ. ಇನ್ನಷ್ಟರಲ್ಲಿ ನನ್ನ ಮಗನೂ ಕೂಡ ಎದ್ದಿದ್ದ. ಅವನು ಎದ್ಬಿಟ್ಟು ಸ್ವಲ್ಪ ಡ್ರಾಯಿಂಗ್ ಏನಾದರೂ ಬಿಡಿಸ್ಕೊಳ್ತೀನಿ ಅಂತ ಹೇಳ್ತಾ ಇದ್ದ. ಸರಿ ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ಡ್ರಾಯಿಂಗ್ ಮಾಡ್ಕೊಂಡು ಕಲರ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂರಿಸ್ಬಿಟ್ಟು ಬಂದೆ. ಇನ್ನು ಒಂದು ಬಾಣಲಿಯಲ್ಲಿ ಒಂದು 4 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಹಾಕ್ಕೊಂಡು ಸಾಸಿವೆ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿನೂ ಏನು ಜಜ್ಜಿಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಚಿಕ್ಕದಾಗಿ ಹೆಚ್ಚಿಟ್ಟಿರ್ತಕ್ಕಂಥ ಒಂದು 3 ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಅಂದರೆ ಅದು ಫುಲ್ಲು ಟ್ರಾನ್ಸ್ಪರೆಂಟ್ ಆಗೋ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಎಷ್ಟು ಚಿಕ್ಕದಾಗಿ ಹೆಚ್ಚಿರ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ದಪ್ಪ ದಪ್ಪದಾಗಿ ಇದಕ್ಕೆ ಈರುಳ್ಳಿನ ಹೆಚ್ಕೋಬಾರ್ದು. ಇನ್ನು ಇದು ಒಂದು 2-3 ಡೇಸ್ ಔಟ್ಸೈಡ್ ಇಟ್ಟಿದ್ರು ಅಷ್ಟೇ ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಫ್ರಿಜ್ಜಲ್ಲಿ ಇಟ್ಟರೆ 1 ವೀಕ್ವರೆಗೂ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಇದಕ್ಕೂ ಒಗ್ಗರಣೆಗೂ ಸಹ ಒಂದು ಸ್ಪೂನು ನಾನಿಲ್ಲಿ ಜೀರಿಗೆನ ಸೇರಿಸ್ಕೊಂಡು ಇಲ್ಲಿ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀರೇನು ಹಾಕೋದು ಬೇಡ. ನೀರು ಹಾಕಿದ್ರೂ ಸ್ವಲ್ಪ ಜಾರಲ್ಲಿ ಏನಾದರೂ ಚಟ್ನಿ ಇರುತ್ತೆ ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಮತ್ತು ಇದು ನೀರೆಲ್ಲ ಚೆನ್ನಾಗಿ ಇಂಗೋ ರೀತಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನೀರಿನ ಅಂಶ ಏನೂ ಇರಬಾರ್ದು.
ಇನ್ನು ಒಂದು ಸ್ವಲ್ಪ ನಾವು ಉಪ್ಪನ್ನು ಸೇರಿಸ್ಕೊಂಡ್ರೆ ಆಯಿತು. ಆಮೇಲೆ ಬೇಕು ಅಂತಂದರೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇನ್ನು ಲಾಸ್ಟಲ್ಲಿ ನಾನು ಇಲ್ಲಿ ಹುಣಸೆ ಕಾಯಿನ ಬೇಯಿಸಿಟ್ಕೊಂಡಿದ್ನಲ್ಲ, ಅದ್ರ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈ ಖಾರದಲ್ಲಿ ನೀರಿನಂಶ ಏನಿದೆ ಆ ನೀರಿನಂಶ ಎಲ್ಲ ಹೋಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಮಗಂತೂ ಇದು ತುಂಬಾ ಇಷ್ಟ. ನೋಡಿ, ಚೆನ್ನಾಗಿ ಇದು ಫ್ರೈ ಮಾಡಿದ ಮೇಲೆ ಲಾಸ್ಟಲ್ಲಿ ಈ ರೀತಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ದೋಸೆ, ಈವನ್ ರೈಸ್ ಜೊತೆ ಕೂಡ ತಿಂದ್ರೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಅಥವಾ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಖಾರ ಖಾರವಾಗಿ ಯಾರಾದರೂ ತುಂಬ ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ಅಮ್ಮ ಇದನ್ನು ಮಾಡಿದರೆ ನಾವು ನಿಜ ಒಂದು ವಾರ ಆದ್ರೂ ಅದನ್ನೇ ಮತ್ತೆ ಮತ್ತೆ ಕೇಳಿ ಕೇಳಿ ಹಾಕಿಸ್ಕೊಂಡು ತಿಂತಾಯಿದ್ವಿ, ಅಷ್ಟು ಇಷ್ಟ. ಹಾಗೆ ಅಮ್ಮ ಊರಿಂದ ಬೆಣ್ಣೆ ಕಳಿಸಿದ್ರು, ಸರಿ ಅದರಲ್ಲೂ ಇವಾಗ ತುಪ್ಪ ಮಾಡೋಣ ಅಂತ ಹೇಳ್ಬಿಟ್ಟು ತುಪ್ಪನ ಕಾಯಿಸ್ತಾ ಇದ್ದೀನಿ. ತುಪ್ಪದ ರೆಸಿಪಿನ ನಾನು ಆಲ್ರೆಡಿ ಶಾರ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಮುಂಚೆನೇ ಒಂದು ಇದ್ರ ಬಗ್ಗೆನೇ ಒಂದು ಡೀಟೇಲಾಗಿ ವೀಡಿಯೋ ಕೂಡ ಮಾಡಿ ಹಾಕಿದ್ದೆ. ತುಪ್ಪ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇದ್ದರೆ ಅದ್ರ ಟೆಕ್ಸ್ಚರ್ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ತುಪ್ಪ ತುಂಬ ಚೆನ್ನಾಗಿ ಬಂದಿದೆ ಅಂತ. ಇನ್ನು ನಮಗೆ ಚಿಕ್ಕದ್ರಿಂದನೂ ಊರಲ್ಲೇ ಮಾಡ್ತಕ್ಕಂಥ, ಮನೆಯಲ್ಲೇ ಮಾಡಿರ್ತಕ್ಕಂಥ ಬೆಣ್ಣೆ ತುಪ್ಪದಿಂದ ತುಪ್ಪನೆಲ್ಲ ತಿಂದ್ಬಿಟ್ಟು ಇವಾಗ ಅದೇನು ಅಂಗಡಿಯಿಂದ ಏನಾದರೂ ತುಪ್ಪ ತೊಗೊಂಬಂದರೆ ಒಂದು ಸ್ಪೂನ್ ಸಹ ನಮಗೆ ತಿನ್ನೋದಕ್ಕೆ ಆಗಲ್ಲ. ಅದು ತಿಂತಾಯಿದ್ರೆ ನನಗೆ ಏನನ್ಸುತ್ತೆ ಅಂತಂದರೆ ಈ ಡಾಲ್ಡ ಅಥವಾ ವನಸ್ಪತಿ ಅಂತ ಹೇಳ್ತೀವಲ್ಲ, ಅದನ್ನು ತಿಂತಾ ಇದ್ದೀವೇನೋ ಅನ್ನೋ ರೀತಿ ಫೀಲ್ ಆಗುತ್ತೆ. ಹಾಗಾಗಿ ನಾನು ಮನೆಯಲ್ಲಿ ತುಪ್ಪ ಖಾಲಿಯಾಗಿ ತುಪ್ಪ ಇಲ್ಲ ಅಂದ್ರೂ ಪರವಾಗಿಲ್ಲ, ಅಂಗಡಿಯಿಂದ ತೊಗೊಂಬಂದಂತೂ ನಾನು ಅದನ್ನು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಏಕೆಂದರೆ ಮುಂಚೆ ಒಂದು 2-3 ಟೈಮ್ಸ್ ತೊಗೊಬಂದು ಯೂಸ್ ಮಾಡದೆ ವೇಸ್ಟೇ ಮಾಡಿದ್ದೀನಿ. ನನ್ನ ಮಗಂಗೂ ಕೂಡ ಅಷ್ಟೇ, ಇಲ್ಲಿ ಅಂಗಡಿಯಿಂದ ತೊಗೊಬಂದಿರೋದಾದರೆ ಅವ್ನು ತಿನ್ನೋದೇ ಇಲ್ಲ. ಹಾಗಾಗಿ ಅಮ್ಮ ಅಥವಾ ಅತ್ತೆ ಯಾರಾದರೂ ಊರಿಂದನೇ ಕೊಟ್ಟು ಕಳಿಸ್ತಾರೆ, ಅದರಲ್ಲೇ ನಾನು ತುಪ್ಪ ಮಾಡ್ಕೊಳ್ಳೋದು. ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಮಾಡಿರ್ತಕ್ಕಂಥ ಬೆಣ್ಣೆ ತುಪ್ಪನ ತಿಂದು ಅಭ್ಯಾಸ ಇರೋರಿಗೆ ನನಗೆ ಗೊತ್ತಿರೋ ಹಾಗೆ ಯಾರಿಗೂ ಅಂಗಡಿ ತುಪ್ಪ ಅಷ್ಟು ಇಷ್ಟ ಆಗೋದೇ ಇಲ್ಲ. ರಾತ್ರಿ ಊಟ ಎಲ್ಲ ಮುಗಿದ್ಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ರೇ ಮನಸ್ಸಿಗೆ ಸಮಾಧಾನ. ಇಲ್ಲ ಅಂತಂದರೆ ನನಗೆ ಹೇಗೆ ಅಂತಂದರೆ ನೈಟೆಲ್ಲ ಅಯ್ಯೋ ಕ್ಲೀನ್ ಮಾಡಿಲ್ಲಲ್ಲ, ಕ್ಲೀನ್ ಮಾಡಿಲ್ಲಲ್ಲ, ಬೆಳಗ್ಗೆ ಬೇಗ ಎದ್ದು ಮಾಡ್ಕೋಬೇಕು ಈ ಥರ ಅಂತ ಅನಿಸ್ತಿರುತ್ತೆ. ಯೂಶ್ವಲಿ ನಾನು ಯಾವಾಗಲೂ ಕ್ಲೀನ್ ಮಾಡೇ ಇಡೋದು, ತುಂಬ ರೇರ್ ಅಷ್ಟೇ. ಯಾವಾಗಲಾದರೂ ಹುಷಾರಿಲ್ಲ ಅಂತ ಅಂದಾಗ, ಇಲ್ಲ ಏನಾದ್ರೂ ತುಂಬ ಲೇಟ್ ಆಯಿತು ಮನೆಗೆ ಗೆಸ್ಟ್ ಬಂದಿದ್ದಾರೆ ಅಂದಾಗ ಮಾತ್ರ ಪಾತ್ರೆಗಳು ಹಾಗೇ ಇಟ್ಟಿರ್ತೀನಿ. ಸ್ಲ್ಯಾಬ್ ಕ್ಲೀನ್ ಮಾಡಿ ಪಾತ್ರೆಗಳು ಹಾಗೇ ಇಟ್ಟಿರ್ತೀನಿ.
ಇನ್ನು ಕ್ಲೀನ್ ಮಾಡದೆ ಹಾಗೆ ಮಲಗಿದ್ರೆ ಮನಸ್ಸಲ್ಲಿ ಅದೇ ಒಂಥರ ಕೊರಿತಾ ಇರುತ್ತೆ, ಸರಿಯಾಗಿ ನಿದ್ರೆನೂ ಬರೋದಿಲ್ಲ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಅವತ್ತಿನ ದಿನ ಫುಲ್ಲು ಫ್ರೆಶ್ ಆಗಿರಬೇಕು, ಕಾಮಾಗಿ ಹೋಗಬೇಕು ಅಂತಂದರೆ ಅಡುಗೆ ಮನೆಗೆ ಬಂದ ತಕ್ಷಣ ಅಡುಗೆ ಮನೆ ನೀಟಾಗಿರಬೇಕು. ಇಲ್ಲ ಅಂತಂದರೆ ಇಡೀ ದಿನ ಏನೋ ಒಂಥರ ಕಿರಿಕಿರಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನೈಟು ಮಲಗೋದಕ್ಕಿಂತ ಮುಂಚೆನೇ ಆದಷ್ಟು ಎಲ್ಲ ಕ್ಲೀನ್ ಮಾಡಿ ಮಲ್ಕೊಬಿಡ್ತೀನಿ. ತುಂಬ ಏನಾದ್ರೂ 12 ಗಂಟೆ ಮೇಲಾಯಿತು ಈ ಥರ ಇದ್ದರೆ ಮಾತ್ರ ಅದನ್ನು ಕ್ಲೀನ್ ಮಾಡೋದಕ್ಕೆ ಹೋಗೋದಿಲ್ಲ. ಯೂಶ್ವಲಿ ಒಂದು 10 o'clock ಅಷ್ಟರಲ್ಲಿ ಅಡುಗೆ ಮನೆ ಕೆಲಸ ಎಲ್ಲದನ್ನು ಮುಗಿಸ್ಬಿಟ್ಟಿರ್ತೀನಿ. ಗೆಸ್ಟ್ ಏನಾದರೂ ಇದ್ದಾಗಷ್ಟೇ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ, ಏಕೆ ಅಂತಂದರೆ ಪಾತ್ರೆಗಳು ಕೂಡ ಜಾಸ್ತಿ ಆಗುತ್ತಲ್ಲ. ಹಾಗಾಗಿ ಅಡುಗೆ ಮನೆ cleaning ಕೆಲಸ ಎಲ್ಲ ಮುಗಿದ್ಮೇಲೆ ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಏನು ತಿಂಡಿ ಮಾಡಬೇಕು ಅಂತಲೂ ನಾನು ನೈಟೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಇಲ್ಲ ಅಂತಂದರೆ ಆವಾಗ ಎದ್ದಾಗ ಪ್ಲ್ಯಾನ್ ಮಾಡ್ಕೊಳ್ಳಿಕ್ಕೆ ಹೋದರೆ ಒಂದು ಹಾಫ್ ಆನ್ ಅವರ್ ಏನು ಮಾಡೋಣ ಅನ್ನೋಂಥ ಯೋಚನೆ ಮಾಡೋದ್ರಲ್ಲೇ ಟೈಮ್ ಕಳೆದೋಗುತ್ತೆ. ಹಾಗಾಗಿ ಏನು ಮಾಡೋದು ಅಂತ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು, ಸಪೋಸ್ ಏನಾದರೂ ಪಲಾವು ಈ ರೀತಿ ಎಲ್ಲ ಮಾಡಬೇಕು ಅಂತಂದರೆ ಮುಂಚೆ ಅಂದರೆ ಹಿಂದಿನ ದಿನವೇ ನೈಟೇ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೋತೀನಿ. ಮತ್ತು ಬೆಳ್ಳುಳ್ಳಿ ಏನಾದರೂ ಬಿಡಿಸಿಟ್ಕೊಳ್ಳೋದು, ಶುಂಠಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ಇದೆಲ್ಲ ಮಾಡ್ಕೊಡ್ತೀನಿ. ಬಟ್ ಆನಿಯನ್ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಕಟ್ ಮಾಡಿ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಏಕೆ ಅಂತಂದರೆ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡ್ರೆ ಅದು ಸ್ಲೋ ಪಾಯ್ಸನ್ ಥರ ಪಾಯ್ಸನಾಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಇವತ್ತಂತೂ ಏನೋ ಗೊತ್ತಿಲ್ಲ, ಬೆಳಿಗ್ಗೆಯಿಂದ ನಾನು ಎಷ್ಟೇ ಕೆಲಸ ಮಾಡಿದ್ರು ಏನೇ ರೀತಿ ಸ್ಟ್ರೆಸ್ ಅಂತ ಅನ್ನಿಸ್ತಿರ್ಲಿಲ್ಲ, ಕಿರಿಕಿರಿ ಅಂತ ಅನ್ನಿಸ್ಲಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೇ ಕೆಲಸ ಮಾಡಿದ್ರು ಏನೋ ಒಂಥರ ಕಾಮಾಗಿ ಎಲ್ಲದನ್ನು ಪೀಸ್ ಮೈಂಡಿಂದ ಮಾಡ್ಕೊಳ್ತಾ ಹೋದೆ. ಪ್ರತಿದಿನ ಹೀಗೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಅನ್ನಿಸ್ತಾ ಇತ್ತು. ಬಟ್ ಏನು ಅಂತಂದರೆ ಪ್ರತಿದಿನವೂ ಕೂಡ ಒಂದೊಂದು ರೀತಿ ಇರುತ್ತೆ. ಎಲ್ಲ ದಿನವೂ ನಾವು ಒಂದೇ ರೀತಿ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಒಂದೊಂದು ದಿನ ತುಂಬ ಹಿಂಸೆ, ಕಿರಿಕಿರಿ, ಓವರ್ ಸ್ಟ್ರೆಸ್ ಅಂತ ಅನ್ನಿಸ್ತಾ ಇರುತ್ತೆ. ಒಂದೊಂದು ದಿನ ಫುಲ್ ಕಾಮಾಗಿ ಇರ್ತೀವಿ, ಒಂದೊಂದು ದಿನ ಏನು ಕೆಲಸನೇ ಇಲ್ಲ ಅನಿಸುತ್ತೆ, ಒಂದೊಂದು ದಿನ ತುಂಬ ಕೆಲಸ ಇದೆ ಅಲ್ವಾ ಅಂತ ಅನ್ನಿಸ್ತಾ ಇರುತ್ತೆ. ಓಕೆ ಗೈಸ್, ಇದಾಗಿತ್ತು ನನ್ನ ಇಂದಿನ ಒಂದು ಪೀಸ್ಫುಲ್ ಆಗು. ನಿಮಗೇನಾದ್ರೂ ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.